Hi friends, welcome back to my channel. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಆರಾಮಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಇವತ್ತಿನ ವಿಡಿಯೋದಲ್ಲಿ ನಾವು ಈ ರಾಗಿ ಸರಿಯನ್ನು ಯಾವ ಪದಾರ್ಥಗಳನ್ನು ಯಾವ ಪ್ರಮಾಣದಲ್ಲಿ ಬಳಸಿ ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ragi sari ಏನಿದೆ ಇದನ್ನು ಆರು ತಿಂಗಳ ಮಗುವಿನಿಂದ ಹಿಡಿದು ಮೂರು ವರ್ಷದ ಮಕ್ಕಳುವರೆಗೂ ಕೂಡ ನೀಡ್ಬೋದು. ಇದನ್ನು ತಿನ್ನಿಸೋದ್ರಿಂದ ಮಕ್ಕಳು ಡೈಜೆಷನ್ನು ಚೆನ್ನಾಗಾಗತ್ತೆ ಮತ್ತು ಮಕ್ಕಳಲ್ಲಿ ಬೌದ್ಧಿಕ ಬೆಳವಣಿಗೆ ಅಂದರೆ ಮೆಂಟಲಿ ಅವು ಸ್ಟ್ರಾಂಗ್ ಆಗ್ತವೆ ಮತ್ತು ಫಿಸಿಕಲಿ ಕೂಡ ಸ್ಟ್ರಾಂಗ್ ಆಗ್ತವೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಒಂದು ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ನಾವು ತಗೊಳತಕ್ಕಂಥ ಪದಾರ್ಥಗಳನ್ನೆಲ್ಲ ಹುರಿಬೇಕು. ಸೊ ಅದಕ್ಕೋಸ್ಕರ ಒಂದು ಪ್ಯಾನ್ ಅಥವಾ ಬಾಣಲಿನ ಇಟ್ಕೊತಾ ಇದ್ದೀನಿ. ಮೊದಲಿಗೆ ರಾಗಿ ತಗೊಂಡಿದ್ದೀನಿ. ಇದನ್ನು ಎರಡು ಕೆ ಜಿ ಅಥವಾ ಎರಡು ಸೇರು ಯಾವುದ್ರಲ್ಲಾದ್ರೂ ಮೆಜರ್ ಮಾಡಿ ತೊಗೊಬೋದು ನೀವು. ಇದನ್ನು ಚೆನ್ನಾಗಿ ನೀರಿನಲ್ಲಿ ಮೂರ್ನಾಲ್ಕು ಸಲ ತೊಳೆದು ಬಿಸಿಲಿನಲ್ಲಿ ಒಣಗಿಸ್ಕೊಂಡು ಅನಂತರ ಇದನ್ನು ಹುರಿತಾ ಇದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು, ಚೆನ್ನಾಗೇನು ಹುರಿಯೋದು ಬೇಡ. ಸ್ವಲ್ಪ ಬಿಸಿ ಆಗೋವರೆಗೆ ಚೆನ್ನಾಗಿ ಹುರ್ಕೊಬೇಕು. ಇಲ್ಲಿ ನಾನು ಸ್ವಲ್ಪ ಹುರಿಯೋದು ಮಾತ್ರ ತೋರಿಸ್ತಾ ಇದ್ದೀನಿ. ನಾನು ಎರಡು ಕೆ ಜಿನ ಹುರಿದಿದ್ದೀನಿ. ನೆಕ್ಸ್ಟು ಅದೇ ಬಾಣಲಿಲಿ ನಾನು ಅಕ್ಕಿನ ತಗೊತಾ ಇದ್ದೀನಿ. ಅಕ್ಕಿನೂ ಸಹ ಅಷ್ಟೇ ಚೆನ್ನಾಗಿ ತೊಳ್ಕೊಂಡು ಎರಡು ಮೂರು ಸಲ ಇದನ್ನು ಕೂಡ ಬಿಸಿಲಿನಲ್ಲಿ ಒಣಗಿಸ್ಕೊಂಡಿದ್ದೀನಿ. ಇದನ್ನು ಯಾವ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ಅಂದರೆ ಎರಡು ಸೇರು ರಾಗಿ ತಗೊಂಡ್ರೆ ಒಂದು ಸೇರು ಅಕ್ಕಿ ತೊಗೊಬೇಕು. ಇದನ್ನು ಹಾಗೆಯೇ ಸ್ವಲ್ಪ ಘಮ ಬರೋ ಥರ ಬಿಸಿ ಆಗೋ ಥರ ಹುರ್ಕೊಂಡು ಎತ್ತಿಟ್ಕೋಬೇಕು. ಇದನ್ನು ಕೂಡ ನಾನು ಒಂದು ಸೇರು ಪೂರ್ತಿ ಹುರಿದಿದ್ದೀನಿ, ಸ್ವಲ್ಪ ಮಾತ್ರ ನಿಮಗೆ ತೋರಿಸಿದ್ದೀನಿ. ನೋಡಿ, ಇಲ್ಲಿ ಕೆಂಪು ಬಣ್ಣ ಆಗ್ತಾ ಇದೆಯಲ್ಲ, ಸರಿ ಕಂದು ಬಣ್ಣ. ಈ ಕಂದು ಬಣ್ಣ ಆಗುವವರೆಗೆ ಅದನ್ನು ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊಬೇಕು. ನೆಕ್ಸ್ಟು ಗೋಧಿ ತಗೋತಿದ್ದೀನಿ. ಗೋಧಿನೂ ಸಹ ಅಷ್ಟೇ ಚೆನ್ನಾಗಿ ಮೂರ್ನಾಲ್ಕು ಸಲ ನೀರಿನಲ್ಲಿ ತೊಳೆದು ಅದನ್ನು ಕೂಡ ಒಣಗಿಸ್ಕೊಂಡಿದ್ದೀನಿ. ಇದು ಯಾವ ಪ್ರಮಾಣದಲ್ಲಿ ತಗೊಂಡಿದ್ದೀನಿ ಅಂದರೆ ಎರಡು ಸೇರಿ ರಾಗಿಗೆ ಒಂದು ಸೇರು ಅಕ್ಕಿ ತಗೊಂಡ್ರೆ ಇದನ್ನು ಅರ್ಧ ಸೇರು ಗೋಧಿ ತಗೋಬೇಕು. ನೀವು ಕೆ ಜಿ ಲೆಕ್ಕದಲ್ಲಿ ಮೆಜರ್ ಮಾಡ್ತಿದ್ದೀರಾ ಅಂದರೆ ಎರಡು ಕೆ ಜಿ ರಾಗಿಗೆ ಒಂದು ಕೆ ಜಿ ಅಕ್ಕಿ, ಅರ್ಧ ಕೆ ಜಿ ಗೋಧಿ ತೊಗೊಬೇಕು. ಏಕೆಂದರೆ ಗೋಧಿ ಮಕ್ಕಳಿಗೆ ತುಂಬ ಬೇಗ ಡೈಜೆಸ್ಟ್ ಆಗಲ್ಲ. ಸೊ ಹಾಗಾಗಿ ಅದ್ರ ಪ್ರಮಾಣ ಕಡಿಮೆ ಇರಬೇಕು. ನೋಡಿ, ಅದು ಮೂರೂ ನಾನು ಹುರಿದಾಯ್ತು, ರಾಗಿ, ಅಕ್ಕಿ, ಗೋಧಿ ಇದನ್ನೆಲ್ಲ. ನೆಕ್ಸ್ಟು ಕಾಳುಗಳನ್ನ ಹುರ್ಕೊಳ್ಳೋಣ. ಯಾವ್ದ್ಯಾವ್ದು ಕಾಳುಗಳನ್ನ ಹುರಿಬೇಕು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನಿಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜ ಇದನ್ನೆಲ್ಲ ಇನ್ನೆಲ್ಲ ಕಾಳುಗಳು ಕಾಲು ಕಾಲು ಕೆ ಜಿ ತೊಗೊಬೇಕು. ಕಡಲೆ ಬೀಜನೂ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸಿಪ್ಪೆ ಬಿಡೋ ಥರ ಫ್ರೈ ಮಾಡಬೇಕು. ಸಿಪ್ಪೆ ಏನಕ್ಕೆ ತೆಗಿಬೇಕಂದ್ರೆ ಈ ಸಿಪ್ಪೆನಲ್ಲಿ ಕಹಿ ಅಂಶ ಇರತ್ತೆ. ಈ ಇದನ್ನು ಹಾಗೇ ಹಾಕ್ಬಿಟ್ರೆ ಅದು ಹಿಟ್ಟು ಕಹಿ ಆಗ್ಬೋದು. ಅದಕ್ಕೋಸ್ಕರ ಇದನ್ನು ಹುರಿದಿಟ್ಕೊಂಡು ಅದನ್ನು ಉಜ್ಜಿ ಸಿಪ್ಪೆನ ತೆಗೆದು ಅದಾದಮೇಲೆ ಹಾಕಬೇಕಾಗತ್ತೆ.
ನೋಡಿ, ಹೀಗೆ ಚೆನ್ನಾಗಿ ಹುರ್ಕೊಬೇಕು. ಸಿಪ್ಪೆ ಬಿಡೋ ಅಷ್ಟು ಹುರಿದ್ರೆ ಸಾಕು, ತುಂಬ ಸೀಸೋದೇನು ಬೇಕಾಗಿಲ್ಲ. ಇಷ್ಟು ಈ ಹದಕ್ಕಿದ್ರೆ ಸಾಕು. ಇದನ್ನ ಈಗ ಎತ್ತಿಟ್ಕೊಂಡು ನಾನು ಅದನ್ನ ಚೆನ್ನಾಗಿ ಉಜ್ಕೊತೀನಿ, ಉಜ್ಕೊಂಡು ಹಾಕ್ತೀನಿ. ನೆಕ್ಸ್ಟು ಇದು ತೊಗರಿಬೇಳೆ. ತೊಗರಿಬೇಳೆನೂ ಅಷ್ಟೇ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ, ಸಾರಿ ಹುರಿತಾ ಇದ್ದೀನಿ. ನೋಡಿ, ಈ ಬಣ್ಣ ಇದ್ದರೆ ಸಾಕು, ತುಂಬ ಕಲರ್ ಬರ್ಸೋದು ಬೇಕಾಗಿಲ್ಲ, ಸ್ವಲ್ಪ ಕಂದು ಬಣ್ಣ ಬಂದರೆ ಸಾಕು. ಇದು ಬಂದು ಹೆಸರು ಬೇಳೆ. ಹೆಸರು ಬೇಳೆನೂ ಅಷ್ಟೇ, ಇದನ್ನು ಕಾಲು ಕೆ ಜಿ ತೊಗೊತಿದ್ದೀನಿ. ಇದನ್ನು ಅದೇ ರೀತಿ ಹುರಿತಾ ಇದ್ದೀನಿ. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕು. ಆಯಿತು, ತೊಗರಿಬೇಳೆ ಮತ್ತು ಹೆಸರು ಬೇಳೆ ಆಯಿತು. ನೆಕ್ಸ್ಟು ಉದ್ದಿನಬೇಳೆ, ಇದನ್ನು ಅದೇ ರೀತಿ ಫ್ರೈ ಮಾಡಿದರೆ ಆಯಿತು. ಇದನ್ನು ಫ್ರೈ ಮಾಡಬೇಕಾದ್ರೆ ಒಂಥರ ಘಮ ಘಮ ಬರ್ತಾ ಇರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಬೇಕು, ಕಂದು ಬಣ್ಣ ಬರೋವರೆಗೆ. ಏನಕ್ಕೆಲ್ಲ ಬೇರೆ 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 ಹಾಕಿ ಹುರಿತಾ ಇದ್ದೀನಿ ಅಂದರೆ, ಎಲ್ಲನೂ ಕೂಡ ಒಂದೇ ಸಲ ಒಂದೇ ಥರ ಫ್ರೈ ಆಗಲ್ಲ, ಎಲ್ಲದಕ್ಕೂ ಕೂಡ ಒಂದೊಂದು ಟೈಮಿಂಗ್ಸ್ ಬೇಕಾಗುತ್ತೆ. ಸೊ ಅದಕ್ಕೆ ಬೇರೆ ಬೇರೆ ಹುರಿತಿದ್ದೀನಿ. ಇದು ಕಡಲೆಬೇಳೆ, ಇದು ಅಷ್ಟೇ, ಇದನ್ನು ಅದೇ ರೀತಿ ಹುರಿದು ಎತ್ತಿಟ್ಕೊಬೇಕು. ಅಂದರೆ ಹೆಸರು ಬೇಳೆನ ಹುರಿದ್ರೆ ಅದು ಬೇಗ ಹುರ್ ಬ್ಲ್ಯಾಕ್ ಆಗಿಬಿಡುತ್ತೆ. ತೊಗರಿಬೇಳೆ ಸ್ವಲ್ಪ ಟೈಮ್ ತಗೊಳುತ್ತೆ, ಕಡಲೆಬೇಳೆ ಸ್ವಲ್ಪ ಟೈಮ್ ತಗೋ ತಗೊಳುತ್ತೆ, ಉದ್ದಿನಬೇಳೆನೂ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಎಲ್ಲದಕ್ಕೂ ಒಂದೊಂದು ಟೈಮಿಂಗ್ಸ್ ಬೇಕಾಗುತ್ತೆ. ಸೊ ಹಾಗಾಗಿ ನೋಡಿ, ಇದು ಗೋಡಂಬಿ. ಈ ಗೋಡಂಬಿನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಷ್ಟಿದೆ ಅಂತಂದರೆ ಇನ್ನೂರು ಗ್ರಾಮ್ ಇದೆ, ಕಾಲು ಕೆ ಜಿ ಇಲ್ಲ ಇನ್ನೂರು ಗ್ರಾಮು. ಇದು ಅಷ್ಟೇ ಇನ್ನೂರು ಗ್ರಾಮ್ ಇದೆ. ಬಾದಾಮಿ ಇದನ್ನು ಕೂಡ ಫ್ರೈ ಮಾಡಿ ಹಾಕ್ಕೊತಾ ಇದ್ದೀನಿ. ಈ ಬಣ್ಣ ಇದ್ದರೆ ಸಾಕು ನೋಡಿ. ನೆಕ್ಸ್ಟು ಮೆಂತ್ಯ. ಇದು ಮಗುವಿನ ಸೊಂಟ ಗಟ್ಟಿ ಬರೋದಕ್ಕೋಸ್ಕರ ಹಾಕೋದು ಇದನ್ನು. ಇದು ಕೈ ಆಗುತ್ತೆ, ಸೊ ಹಾಗಾಗಿ ನಾನಿಲ್ಲಿ ತೋರಿಸಿದ್ನಲ್ಲ ಸ್ಪೂನು, ಆ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಹಾಕಿದರೆ ಸಾಕು. ನೆಕ್ಸ್ಟು ಮೆಣಸು. ಮೆಣಸು ಖಾರ ಆಗುತ್ತಲ್ವ, ಸೊ ಇದು ಇದನ್ನು ಅಷ್ಟೇ ನಾನು ಇಲ್ಲಿ ಹಾಕಿದ್ದೀನಲ್ಲ ಒಂದು ಸ್ಪೂನು, ಒಂದು ಸ್ಪೂನು ಅಥವಾ ಎರಡು ಸ್ಪೂನ್ ಹಾಕಿದ್ರೂ ನಡೆಯುತ್ತೆ, ತುಂಬ ಏನು ಖಾರ ಆಗಲ್ಲ. ಅಷ್ಟು ಕ್ವಾಂಟಿಟಿಗೆ ಎರಡು ಸ್ಪೂನ್ ಬೇಕು, ಆ ಥರದಲ್ಲಿ ಎರಡು ಸ್ಪೂನ್ ಹಾಕಿದ್ರೆ ಸಾಕು. ನೀವು ಟೀ ಸ್ಪೂನ್ ಅಳತೆ ತೊಗೊಳ್ಳೋದಾದರೆ ನಾಲ್ಕು ಟೀ ಸ್ಪೂನ್ ಹಾಕಿ. ಮತ್ತು ಜೀರಿಗೆ, ಈ ಜೀರಿಗೆ ಹಾಕೋದ್ರಿಂದ ಮಕ್ಕಳಿಗೆ ಶೀತ ಆಗಲ್ಲ, ಸೊ ಹಾಗಾಗಿ ಇದನ್ನು ಹಾಕಬೇಕು. ಮತ್ತು ಟೇಸ್ಟ್ ಕೊಡುತ್ತೆ. ನಾವು ಉಪ್ಪು ಹಾಕಿ ಮಾಡಲ್ಲ ಅಲ್ವಾ ಹಿಟ್ಟನ್ನು, ಅದಕ್ಕೋಸ್ಕರ ಇದನ್ನು ಹಾಕಬೇಕಾಗತ್ತೆ. ಇದನ್ನು ಅಷ್ಟೇ, ಆ ಸ್ಪೂನ್ ಇದೆಯಲ್ಲ ಅದರಲ್ಲಿ ಎರಡು ಸ್ಪೂನ್ ಹಾಕಿದ್ದೀನಿ, ಅಂದರೆ ಎಂಟು ಟೇಬಲ್ ಟೇಬಲ್ ಸ್ಪೂನ್ ಆಗುತ್ತೆ ನೀವು ಟೇಬಲ್ ಸ್ಪೂನ್ ತಗೊಳ್ಳೋದಾದರೆ. ಇದನ್ನು ಕೂಡ ಈ ರೀತಿ ಹುರ್ಕೊಬೇಕು.
ಇದನ್ನೆಲ್ಲ ಹುರಿದ್ಮೇಲೆ ಒಂದು ಸಲ ಈ ಥರ ಮಿಕ್ಸ್ ಮಾಡಿ ಮಿಲ್ಗೆ ಕೊಟ್ಟು ಕಳಿಸೋದು. ಆ ಮಿಲ್ಲಲ್ಲಿ ಪುಡಿ ಮಾಡಿಕೊಡ್ತಾರೆ. ಪುಡಿ ಮಾಡ್ಕೊಂಡು ಬಂದಾದಮೇಲೆ ಒಂದು ಸಲ ಯಾವುದಕ್ಕೂ ಜರಡಿ ಹಿಡಿದ್ರೆ ಒಳ್ಳೆಯದು. ನೋಡಿದ್ರಲ್ವ ಫ್ರೆಂಡ್ಸ್, ನಮ್ಮ ಮಗುವಿಗೆ ನಮ್ಮ ಮನೆಯಲ್ಲೇ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ಒಂದು ಒಳ್ಳೆಯ ಆಹಾರ ಪದಾರ್ಥವನ್ನು ತಯಾರು ಮಾಡಲಿಕ್ಕೆ ಬೇಕಾದಂತಹ ರಾಗಿ ಸರಿ ಹಿಟ್ಟು ಅಂತ ಏನು ಕರಿತೀವಿ, ಇದನ್ನು ತಯಾರಿಸ್ಕೊಬೋದು. ಇದು ನಮ್ಮ ಮಗುವಿನ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸತ್ತೆ, ಹೆಲ್ತಿ ವೆಯ್ಟ್ ಗೇನ್ ಆಗುತ್ತೆ, ನಮ್ಮ ಮಗು ಬೌದ್ಧಿಕವಾಗಿ ಅಂದರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಇದನ್ನ ನೀಡೋದ್ರಿಂದ. ಸೊ ಇಷ್ಟು ಒಳ್ಳೆ ಬೆನಿಫಿಟ್ಸ್ ಇರೋಂತಹ ಆಹಾರ ಪದಾರ್ಥವನ್ನು ಯಾವ ರೀತಿ ನಾವು ಮನೆಯಲ್ಲೇ ಈಸಿಯಾಗಿ ತಯಾರಿಸ್ಬೋದು, ಯಾವ ಪ್ರಮಾಣದಲ್ಲಿ ಎಷ್ಟನ್ನ ಹಾಕಿದ್ರೆ ಮಗುಗೆ ಅದು ಸಮತೋಲಿತ ಆಹಾರ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.